ಶಾಂತಿ, ಹ್ಮ್, ಈ Biscuit ತಿಂದು ಹಾಲು ಕುಡ್ದು ಸ್ಕೂಲ್ಗೆ ಹೋಗು. ಹ್ಮ್,
ಅಯ್ಯಯ್ಯೋ, ಬಿಸ್ಕೆಟ ಚಿಕ್ಕಮ್ಮ? ಅಜ್ಜಿ ನೋಡಿದ್ರೆ ನನ್ನನ್ನ ಹೊಡೆದು ಸಾಯ್ಸಾಕ್ ಬಿಡ್ತಾಳೆ ಚಿಕ್ಕಮ್ಮ.
ಯಾಕೆ?
ಇದನ್ನೆಲ್ಲ ರಾಜ ಮಾತ್ರ ತಿನ್ಬೇಕು ಚಿಕ್ಕಮ್ಮ.
ಪರವಾಗಿಲ್ಲ, ನಾನಿದ್ದೀನಿ, ತಿನ್ನು.
ಅಜ್ಜಿ ಅಜ್ಜಿ ನೋಡಜ್ಜಿ, ಈ ರಾಕ್ಷಸಿ ನನ್ Biscuit ಎಲ್ಲ ತಿಂತಾ ಇದ್ದಾಳೆ.
ಹಾ, ನಿನಗೂ ಬೇಕಾದಷ್ಟಿದೆ ತಗೋಪಾ.
ಇದು ನನ್ನ ರಾಜನಿಗೆ ತನ್ನ Biscuit, ಈ ಭಿಕಾರಿ ತಿನ್ಲಿ ಅಂತ ಅಲ್ಲ.
ನೀನು ಒಂದು ಮಗುವಿನ ತಾಯಾಗಿ ಇನ್ನೊಂದು ಮಗು ಹತ್ರ ಕಿತ್ಕೋತೀಯಲ್ಲ, ನಿನಗ್ ನಾಚಿಕೆ ಆಗಲ್ಲ?
ಏನೇ ನನ್ ಮಗಳನ್ನ ಆಕ್ಷೇಪಣೆ ಮಾಡ್ತಾ ಇದೀಯಾ? ಅಯ್ಯೋ ಪಾಪ ಹೋಗ್ಲಿ ಅಂತ ಮನೆ ಒಳಗಡೆ ಬಿಟ್ರೆ ಕಣ್ ಕಂಡವರಿಗೆಲ್ಲ ಸಂತರ್ಪಣೆ ಮಾಡ್ತಾ ಇದೀಯಾ?
ನಿಮಗೆ ಮಗಳ ಮಗುನೂ ಒಂದೇ, ಮಗನ್ ಮಗುನೂ ಒಂದೇ, ಇವರಿಬ್ರು ನಿಮ್ಮ ಮೊಮ್ಮಕ್ಕಳು ಅಂತ ತಿಳ್ಕೊಂಡಿದ್ದೆ. ಆದ್ರೆ ನೀವು ಒಂದ್ ಕಣ್ಣಿಗೆ ಬೆಣ್ಣೆ ಇನ್ನೊಂದ್ ಕಣ್ಣಿಗೆ ಸುಣ್ಣ ಹಚ್ಚೋರು ಅಂತ ನನಗ್ ಗೊತ್ತಿರ್ಲಿಲ್ಲ.
ಎಲ್ಲ ಮಿಟ್ಕಲಾಡಿ ಕಾಗೇನು ಕೋಗಿಲೇನು ಒಂದೇ ಏನೇ? ಈ ದೆವ್ವನು ನನ್ನ ಮಗನು ಒಂದೇ ಆದ್ರೆ ಈ ಮನೇಲಿ ಏನು ಗೌರವ ಇರುತ್ತೆ? ಅಮ್ಮ, ಈ ಕುಲಿಗೆ ತೋಳು ಬಂದು ನನ್ ತವ್ರ ಮನೆನ ಅತ್ತೆ ಮನೆ ಮಾಡ್ಬಿಟ್ಲು.
ಇವಳೆ ಅವಳೆ ಮಾಡಕ್ಕೆ ಈ ದೇಹದಲ್ಲಿ ಪ್ರಾಣ ಇರೋವರೆಗೂ ಈ ಮನೆಯಲ್ಲಿ ಯಾರನ್ನ ಯಾರೂ ಬದಲಾಯಿಸೋಕ್ ಸಾಧ್ಯ ಇಲ್ಲ. ಈ ಮನೆ ನಂದು.
ನಿಮ್ಮನೆ ಮಾತ್ರ ಅಲ್ಲ, ನನಗೂ ಮನೆನೇ. ಒಂದ್ ಕಾಲದಲ್ಲಿ ನೀವು ನನ್ನ ಹಾಗೆ ಈ ಮನೆ ಸೊಸೆಯಾಗಿ ಬಂದಿರೋದನ್ನ ಮರಿಬೇಡಿ. ಬಾಮ ಶಾಂತಿ, ದುಷ್ಟನ್ ಕಂಡ್ರೆ ದೂರ ಇರ್ಬೇಕು.
ಈ ದಿನ ಬಿಡುಗಡೆ, ಅತ್ತೆಗೆ ಬುದ್ಧಿ ಕಲಿಸಿದ ಸೊಸೆ. ಥೂ, ಈ ಸಿನಿಮಾದ ಹೆಸರಿಡಕ್ಕೂ ಬರಲ್ಲ. ಅತ್ತೆಗೆ ಸೊಸೆ ಏನು ಬುದ್ಧಿ ಕಲಿಸ್ತಾಳೆ?
ಅತ್ತೆ ಸ್ವಲ್ಪ ಹೇಳಿ, ಸ್ವಲ್ಪ ಹೇಳಿ ಅತ್ತೆ.
ಯಾಕಪ್ಪ ಯಾಕಪ್ಪ?
ಹೇಳ್ತೀನಿ ಹೇಳಿ ಅತ್ತೆ.
ಹ್ಮ್,
ಅತ್ತೆ ನನಗೆ ಆಶೀರ್ವಾದ ಮಾಡಿ.
ಅಯ್ಯಯ್ಯೋ, ಏನಪ್ಪ ಇದು?
ಅತ್ತೆ ಅತ್ತೆ ಸ್ವಾತಿ ಮುತ್ತೆ ಹರ್ಸಿ ನನ್ನ ಮತ್ತೆ ಮತ್ತೆ ಅತ್ತೆ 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 ನನಗೆ ಆಶೀರ್ವಾದ ಮಾಡಿ ಅತ್ತೆ, ಆಶೀರ್ವಾದ ಮಾಡಿ.
ಅಯ್ಯೋ, ಹರ್ಸಿದ್ದೀನಿ ಬಿಡಪ್ಪ, ಹರ್ಸಿದ್ದೀನಿ. ಹೇಳ ಮೇಲೆ ಹೇಳಪ್ಪ. ಎಷ್ಟೊಂದು ನಯ ವಿನಯ, ಎಷ್ಟೊಂದು ಭಯ ಭಕ್ತಿ. ನಿಜವಾಗೂ ನನ್ನ ಪೂರ್ವ ಜನ್ಮದ ಪುಣ್ಯನಪ್ಪ ನಿನ್ನಂಥ ಅಳಿಯ ಸಿಕ್ಕಿರೋದು.
ತಪ್ಪು ಅತ್ತೆ, ತಪ್ಪು. ನೀವು ಗಂಗಾ ಭಾಗೀರಥಿ. ಆ ಪವಿತ್ರವಾದ ನದಿನಲ್ಲಿ ಸ್ನಾನ ಮಾಡಿದವರೆಲ್ಲ ಹೇಗೆ ಪುಣ್ಯವಂತರಾಗ್ತಾರೋ ಹಾಗೆ ನಿಮ್ಮ ನೆರಳು ಬಿದ್ದ ನಾವೆಲ್ಲ ಪುಣ್ಯವಂತರಾಗಿದ್ದೀವಿ. ಅತ್ತೆ ಪ್ರಸಾದ ತಗೊಳ್ಳಿ.
ಏನಪ್ಪ ಇದು?
ದೇವಿ ಪ್ರಸಾದ. ನನ್ನ ಹೊಸ ಫ್ಯಾಕ್ಟ್ರಿಗೆ ಲೈಸೆನ್ಸ್ ಸಿಕ್ತು, ಅದಕ್ಕೆ ಗುಡಿಗೋಗಿ ಪೂಜೆ ಮಾಡಿಸ್ಕೊಂಡ್ ಬಂದೆ.
ಹಾ, ಸದ್ಯ ನಿಮ್ಮ ತಂದೆ ನಿನಗೆ ರಾಮದಾಸ ಅಂತ ಹೆಸರಿಟ್ಟಿದ್ದಕ್ಕೂ ಸಾರ್ಥಕವಾಯ್ತಪ್ಪ. ಎಷ್ಟೊಂದು ಭಯ ಭಕ್ತಿ. ಆ ರಾಜಾ ರಾಜಾ, ನೋಡು ಮರಿ, ಆ ಗೊಂಬೆ ಕೊಡು.
ಏನಜ್ಜಿ?
ನೋಡು, ಈ ಹಣ್ಣನ್ನ ಭಯ ಭಕ್ತಿಯಿಂದ ಕಣ್ಣಿಗೊತ್ಕೊಂಡು ತಿನ್ನ ಮರಿ, ತಿನ್ನ ರಾಜ, ತಿನ್ನು.
ಹ್ಮ್
ಅದೇನೇ ಹಾಗೆ ನೋಡ್ತಾ ಇದೀಯಾ ಕೊಳ್ಳಿ ದೇವತರ?
ಶಾಂತಿ, ಶಾಂತಿ, ನೀನ್ ಯಾಕಮ್ಮ ಇಲ್ಲಿದ್ಯಾ?
ಅಮ್ಮ, ನಾನೇನು ಕೇಳಿಲ್ಲ ಅಮ್ಮ.
ನನಗೆ ಗೊತ್ತಮ್ಮ, ನೀನೇನು ಕೇಳಲ್ಲ ಅಂತ.
ಅತ್ತೆ, ನಂದೊಂದೇ ಒಂದು ಕೊರಗು.
ಏನಪ್ಪ ಹೇಳು.
ದೇವಿಗೆ ಅರ್ಚನೆ ಏನೋ ಮಾಡಿಸ್ದೆ, ನನ್ನ ಕೆಲಸ ಸುಗಮವಾಗಾದ್ರೆ ದೇವಿ ಕುತ್ತಿಗೆಗೆ ಒಂದು ಚಿನ್ನದ ಸರ ಹಾಕ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ. ಅದೇನಾದ್ರೂ ಲೇಟ್ ಆದ್ರೆ ಎಲ್ಲಿ ನನ್ನ ಫ್ಯಾಕ್ಟ್ರಿ ಓಪನಿಂಗ್ ಸೆರೆಮನಿ ಲೇಟ್ ಆಗುತ್ತೋ ಅನ್ನೋದು ಒಂದೇ ಭಯ ಅತ್ತೆ.
ಹಾ, ಹರಕೆ ಅಂದ್ಮೇಲೆ ಸಲ್ಲಿಸ್ಲೇಬೇಕು.
ಅದಕ್ಕೆ ನೀವು ದೊಡ್ಡ ಮನ್ಸು ಮಾಡಿ ಒಪ್ಕೊಂಡ್ರೆ ಶೋಭಾ ಕುತ್ತಿಗೆಲಿರೋ ಚಿನ್ನದ ಸರ ತಗೊಂಡೋಗಿ ದೇವಿ ಕುತ್ತಿಗೆಗೆ ಹಾಕೋಣ ಅಂತ.
ನಾನ್ ಸತ್ರು ಕೊಡಲ್ಲ.
ಅವಳು ಕೊಡ್ತೀನಂದ್ರು ನಾನು ಒಪ್ಪಲ್ಲ. ಶುಕ್ರವಾರ ಮುತ್ತೈದೆ ಕುತ್ತಿಗೆಯಿಂದ ಬಂಗಾರ ಸರ ತೆಗಿತಾರ.
ಹೌದಲ್ವಾ? ಅಯ್ಯಯ್ಯೋ, ಏನ್ ಮಾಡೋದೀಗ? ಅತ್ತೆ, ನಿಮ್ ಸೊಸೆ ಕುತ್ತಿಗೆಲೂ ಒಂದ್ ಸರ ಇದೆಯಲ್ಲ.
ಹ್ಮ್, ನಾನ್ ನೋಡ್ಲೇ ಇಲ್ವೇ? ಸಮಯಕ್ಕೆ ಸರಿಯಾಗಿ ಜ್ಞಾಪಿಸ್ತೀಯಪ್ಪ. ಆ ನಿಂತ್ಕೊಳ್ಳೆ, ಎಲ್ಲಿಗೆ ಹೋಗ್ತೀಯಾ? ಬಿಟ್ಕೊಡ ಸರನ.
ಇದು ನಮ್ಮಮ್ಮಂದು.
ತೆಗೆದು ಕೊಟ್ಟ ಅಂದ್ರೆ ನೋಡು, ಅಮ್ಮಂದಂತೆ ಅಮ್ಮಂದು.
ನನ್ ಮೇಲಿನ ಕೋಪಕ್ಕೆ ಆ ಮಗುನ್ ಯಾಕಂತೀರಾ?
ಏಯ್, ನಾನು ಯಾರಿಗ್ ಬೇಕಾದ್ರೂ ಅಂತೀನಿ, ಏನಾದ್ರೂ ಮಾಡ್ತೀನಿ. ಬಿಟ್ಕೊಡ ಸರನ.
ನಾನ್ ಕೊಡೋದಿಲ್ಲ.
ಯಾಕೆ?
ನನ್ ತಾಯಿ ಜ್ಞಾಪಕಕ್ಕಿರೋದು ಇದೊಂದೇ.
ನಿಮ್ಮ ತಾಯಿನೇ ನೆಗೆದು ಬಿದ್ದು ಹೋದ್ಮೇಲೆ ಆ ಸರಕ್ಕೆ ಯಾಕೆ ಹೇಳ್ತೀಯಾ? ತಕೊಡು.
ಬೇಕಾದ್ರೆ ನನ್ ಪ್ರಾಣ ತಗೊಳ್ಳಿ, ಈ ಸರ ಮಾತ್ರ ಕೊಡೋದಿಲ್ಲ.
ಹ್ಮ್, ಅಯ್ಯ ಅಯ್ಯ, ರೂಪಾಯಿಗೂ ಬೆಲೆ ಬಾಳ್ದಿರೋ ನಿನ್ನ ಪ್ರಾಣ ಯಾವಳಿಗೆ ಬೇಕು? ಕೊಡೆ.
ಅತ್ತೆ,
ತಗೊಳ್ಳಿ ಅಳಿ ಅಂದ್ರೆ, ಇದನ್ನ ತಗೊಂಡು ಹೋಗಿ ನಿಮ್ಮ ಕಾರ್ಯನ ನಿರ್ವಿಘ್ನವಾಗಿ ನೆರವೇರಿಸಿ.
ಅತ್ತೆ ಅತ್ತೆ, ನೀವು ನಿಜವಾಗ್ಲೂ ಕರುಣಾಮಯಿ ಅತ್ತೆ. ನಾನು ಈಗಲೇ ಈ ಸರ ತಗೊಂಡೋಗಿ ಆ ದೇವಿಗೆ ಅರ್ಪಿಸ್ಬಿಟ್ಟು ಬರ್ತೀನಿ. ಬರ್ತೀನಿ ಅತ್ತೆ. ದೇವಿ ದೇವಿ. ಡಾರ್ಲಿಂಗ್, ನಮ್ಮ ತಾತ ವೆಂಕಟದಾಸ, ನಮ್ಮ ಅಪ್ಪ ಗೋಪಾಲ್ ದಾಸ, ನಾನು ಆಶಾದಾಸ.
ಸಾಕ್ ಸುಮ್ನೆ ಇರ್ರಿ. ದಾಸ ಅಂತೆ ದಾಸ, ಬರೀ ಮೋಸ.
ಡಾರ್ಲಿಂಗ್, ಚಿನ್ನದ ಸರ ಹಾಕಿದ್ಮೇಲೆ ಈ ತರ ಮಾತಾಡ್ತಿದ್ಯಲ್ಲ, ನ್ಯಾಯನಾ?
ಆಹಾ, ಬಾರಿ ಸರ.
ಇವತ್ತು ಚಿನ್ನದ ಸರ ಹಾಕಿದ್ದೀನಿ, ನಾಳೆ ಚಿನ್ನದ ಹಾರ ಹಾಕ್ತೀನಿ. ಚಿನ್ನ,
ಹ್ಮ್, ನಾಳೆ. ಇವತ್ತು ನನಗ್ ಜ್ವರ.
ಜೋಕ್ ಮಾಡ್ತಿದ್ಯಾ ಚಿನ್ನ? ನೋಡು, ಈಗ ತಾನೇ ನಮ್ಮ ಅತ್ತೆ ಟ್ರೆಜರಿಗೆ ಕನ್ನ ಹಾಕಿದ್ದೀನಿ. ಇನ್ನೊಂದು ವರ್ಷದಲ್ಲಿ ನಿನಗೆ ಚಿನ್ನದ ಮುಖವಾಡ ಮಾಡಿಸ್ಕೊಡ್ತೀನಿ, ನಮ್ಮ ಅತ್ತೆ ಕೈಗೆ ಚಿಪ್ಪು ಕೊಡ್ತೀನಿ.
ಓಹೋ, ಖಂಡಿತವಾಗ್ಲು.
ನಿನ್ನಾಣೆಗೂ ಆಶಾ, ಕಾವೇರಿ ನದಿ ನೀರನ್ನ ಬೆಂಗಳೂರಿಗೆ ಪೈಪ್ ಕನೆಕ್ಷನ್ ಕೊಟ್ಟ ಹಾಗೆ ನಮ್ಮ ಅತ್ತೆ ತಿಜೋರಿಯಿಂದ ಸ್ಟ್ರೈಟ್ ಆಗಿ ನಿನ್ನ ಬೆಡ್ರೂಮ್ ಕನೆಕ್ಷನ್ ಕೊಟ್ಬಿಡ್ತೀನಿ.
ಹ್ಮ್. ಓಹೋ, ಮತ್ತ್ಯಾಕ್ ತಡ?
Okay, thank you very much.
ಏ, ಬೆಡ್ರೂಮ್ಗೆ ಹೋಗೋಡ್ವೆ ಪೋಲಿ.
Show
ಥೋ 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 ಥೋ, ಏನೇ ಇದು? ತೋವೆಗೆ ಉಪ್ಪೆ ಹಾಕಿಲ್ವಲ್ಲೇ?
ಥೂ, ಪಲ್ಲಿಗೆ ಸರಿಯಾಗಿ ಖಾರನೂ ಹಾಕಿಲ್ಲ.
ಲೇ, ನೀನ್ ಬುದ್ಧಿ ಗಿದ್ದಿ ಕೆಟ್ಟಿದ್ಯೇನೆ? ಇದೇ ರೀತಿಯೇ ಅಡಿಗೆ ಮಾಡೋದು?
ಅಡಿಗೆ ಮಾಡಿದ್ದು ನಾನು,
ಅದಕ್ಕೆ ನಿನ್ ಮೂತಿ ಇದ್ದ ಹಾಗೆ ಇದೆ. ಈ ಊಟನ ನಾಯಿ ಕೂಡ ಮುಟ್ಟಲ್ಲ.
ನೀವ್ ತಿಂತಾ ಇದ್ದೀರಲ್ಲ.
ಹ್ಮ್, ನಮ್ಮ ಕರ್ಮ ಈ ಗೈಯಾಳಿ ಬಂದು ನಮ್ಮನೆ ಸೇರ್ಕೊಂಡಿರೋದು.
ಸುಶೀಲಾ, ನೀನ್ ಊಟ ಮಾಡು. ಯಾಕೆ ಹೆದರ್ಕೋತೀಯಾ? ಅತ್ತೆ ಏನ್ ಹುಲಿನಾ? ನೀನ್ ಕೂತ್ಕೋ.
ನೀನು ಕೂತ್ಕೊಂಡ ತಕ್ಷಣ ಅವಳು ಕೂತ್ ಬಿಡ್ತಾಳ? ನಮ್ ಪಕ್ಕದಲ್ಲಿ ಕೂತ್ಕೊಳ್ಳೋ ಯೋಗ್ಯತೆ ಇರ್ಬೇಕಲ್ಲ ಅವಳಿಗೆ. ನಿನಗಂತೂ ನರವಿಲ್ಲದ ನಾಲ್ಗೆ, ಏನ್ ಬೇಕಾದ್ರೂ ಹೇಳ್ಬಿಡ್ತೀಯ. ಆದ್ರೆ ಅವಳಿಗ ಧೈರ್ಯ ಇರ್ಬೇಕಲ್ಲ.
ಹೆದರ್ಕೊಳ್ಳೋರ್ಗೆ ಧೈರ್ಯ ತುಂಬೋಕೆ ನಾನ್ ಬಂದಿರೋದು. ನೀನ್ ಕೂತ್ಕೋ ಸುಶೀಲಾ.
ದೊಡ್ಡೋರು ಊಟ ಮಾಡ್ಲಿ ಬಿಡು.
ಅಲ್ಲಿ ತನಕ ಕಾದ್ರೆ ಅಡಿಗೆ ಎಲ್ಲ ಆರ್ ಹೋಗುತ್ತೆ. ನೀನ್ ಕೂತ್ಕೋ.
ಹ್ಮ್.
ಹ್ಮ್, ಕೋತಿ ತಾನ್ ಕೆಡೋದಲ್ಲದೆ ವನ ಎಲ್ಲ ಕೆಡಿಸ್ತು ಅಂತ ಅವಳು ಹೇಳೋದು, ನೀನ್ ಕೇಳೋದು. ಹೇಳ ಮೇಲೆ,
ಸುಶೀಲಾ,
ಎದ್ದೇಳ ಮೇಲೆ.
ಹೆದರ್ಕೋಬೇಡ ಸುಶೀಲಾ, ನೀನ್ ಕೂತ್ಕೋ.
ನಾನು ಹೇಳ್ತಾ ಇದ್ದೀನಿ, ಹೇಳ ಮೇಲೆ.
ನೀನ್ ಈ ಮನೆ ಆಳಲ್ಲ.
ಹಾ, ನಿಂದು ಅತಿ ಆಯ್ತು.
ಹ್ಮ್,
ದೊಡ್ಡವರಿಗೆ ಮರ್ಯಾದೆ ಕೊಡೋದನ್ನ ಕಲ್ತ್ಕೋ.
ಮರ್ಯಾದೆ ಕೇಳೋರ್ಗೆ ತಗೊಳ್ಳೋ ಯೋಗ್ಯತೆ ಇರ್ಬೇಕು.
ಏನಂದೆ?
ಸುಶೀಲಾ, ತೊವ್ವೆಗೊಪ್ಪು
ಸರಿಯಾಗಿದೆ.
ಪಲ್ಯ ಖಾರ?
ಹಾ, ಸರಿಯಾಗಿದೆ.
ಯಾವಾಗ್ಲೂ ಬೈಯೋ ನಾಲ್ಗೆಗೆ ರುಚಿ ಏನ್ ಗೊತ್ತಾಗುತ್ತೆ? ರೀ, ಬನ್ನಿ ಊಟ ಮಾಡೋಣ.
ಏಯ್, ಊಟ ಮೇಲೆ ತಗೊಂಬ. ಏಯ್,
ಹ್ಮ್, ಅಯ್ಯೋ, ಮೆಲ್ಲಿಗೆ
ಸರಿಯಾಗಿ ಹಿಡ್ಕೊಳ.
ಮೆಲ್ಲಿಗೆ ಬನ್ನಿ.
ಹ್ಮ್ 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 ಏನೇ ಯಾಕೆ ನಿಂತ್ಬಿಟ್ಟೆ? ಸುಸ್ತಾಗೈತಾ? ಬಾ ಒಳಗೆ.
ರೂಮ್ ಒಳಗಡೆ ಕಾಲಿಡ್ಬೇಡ ಅಂತ ಹೇಳಿದ್ರಿ. ನೀವು ಹೋಗೋ ಅಂದಾಗ ಹೋಗೋಕೆ, ಬಾ ಅಂದಾಗ ಬರೋಕೆ ನನ್ನ ನಿಮ್ ಸೂತ್ರದ ಗೊಂಬೆ ಅನ್ಕೊಂಡ್ರಾ? ನಾನು ನಿಮ್ಮ ಹೆಂಡತಿ.
ತಾಲಿ ಕಟ್ಟೋವರೆಗೂ ತಲೆ ಬಗ್ಗಿಸ್ಕೊಂಡು ಕೂತಿದ್ದು ಈಗ ಮೆಲ್ಲಿಗೆ ತಲೆ ಎತ್ತಿ ಹೆಡೆ ಆಡಿಸ್ತೀಯಾ? ಆ
ಎಲ್ಲ ಹೆಣ್ಮಕ್ಳು ಹಸೆ ಮಣೆ ಮೇಲೆ ತಲೆ ತಗ್ಸಿ ಕೂತ್ಕೊಳ್ಳೋ ಸಹಜ. ಆದ್ರೆ ನಾನ್ ಯಾಕೆ ನಿಮಗ್ ತಲೆ ತಗ್ಸ್ದೆ ಗೊತ್ತಾ? ಸಮಾಜದಲ್ಲಿ ತಲೆ ಎತ್ತಿ ನಿಲ್ಲೋಕೆ.
ಹ್ಮ್ ಅದಕ್ಕೆ ಪೊಲೀಸ್ ಸ್ಟೇಷನಲ್ಲಿ ಪರದಾಡ್ತಾ ಬಂದು ನನ್ನ ಬೇಡ್ಕೊಂಡಿದ್ದು.
ಅಷ್ಟು ಮಾತ್ರಕ್ಕೆ ನನ್ನ ನಿಮ್ ಗುಲಾಮಳು ಅನ್ಕೊಂಡ್ರಾ?
ಅನ್ಕೋಬೇಕಾಗಿಲ್ವೇ, ಇರೋದೇ ಹಾಗೆ. ನಿಂದು ಹೆಣ್ಣು ಜಾತಿ, ಗಂಡನ ಚರಣದಾಸಿ. That's why you are my ಪಾದದಾಸಿ.
ಅದು ಹಳೆ ಕಾಲದ ಮಾತು. ಗಂಡ ತನ್ನ ಸರ್ವಾಧಿಕಾರ ಚಲಾಯಿಸೋದಕ್ಕೆ ಮಾಡ್ಕೊಂಡಿರೋ ತತ್ವ. ವಿಷ್ಣು ತನ್ನ ಹೆಂಡತಿಗೆ ಹೃದಯದಲ್ಲಿ ಸ್ಥಾನ ಕೊಟ್ಟ, ಈಶ್ವರ ಪಾರ್ವತಿಗೆ ಅರ್ಧ ದೇಹದಲ್ಲಿ ಸ್ಥಾನ ಕೊಟ್ಟ. ಹೆಂಡತಿಗೆ ಗಂಡ ಎಷ್ಟು ಪ್ರೀತಿ ಗೌರವ ತೋರಿಸ್ಬೇಕು ಅನ್ನೋಕೆ ಆ ಹರಿಹರರೇ ಸಾಕ್ಷಿ. ನೀವು ನನ್ನ ತಲೆ ಮೇಲೆ ಇಟ್ಕೊಳ್ತಿದ್ರು ಪರವಾಗಿಲ್ಲ, ನಾನ್ ನಿಮ್ ಬಾಳ ಸಂಗಾತಿ ಅಂತ ಅರ್ಥ ಮಾಡ್ಕೊಂಡ್ರೆ ಸಾಕು. ಕಟ್ಕೊಂಡ್ ಗಂಡ ಎಷ್ಟೇ ದುಷ್ಟನಾಗಿದ್ರು ಹೆಂಡತಿಗೆ ತನ್ನ ಗಂಡ ಒಳ್ಳೆಯವನಾಗ್ಬೇಕು, ಶ್ರೀರಾಮಚಂದ್ರನಾಗಿರ್ಬೇಕು ಅಂತ ಆಸೆ ಪಡ್ತಾಳೆ. ಆ ಬದಲಾವಣೆ ನಿಮ್ಮಲ್ಲಾಗ್ಬೇಕು, ನಾನದನ್ನ ನೋಡ್ಬೇಕು.
ಹ್ಮ್ ಏನೂ ಅರ್ಥ ಆಗಿಲ್ಲ. ಹ್ಮ್.